ಎಲ್ಲರಿಗೂ ನಮಸ್ಕಾರ. Aahar Siri ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ನಾನಿವತ್ತು carrot ಮತ್ತು ಮೂಲಂಗಿ ಮಿಕ್ಸ್ ಉಪ್ಪಿನಕಾಯಿನ ಮಾಡಿ ತೋರಿಸ್ತಾ ಇದ್ದೀನಿ. ಇವಾಗ ಮಾರ್ಕೆಟ್ನಲ್ಲಿ ಮೂಲಂಗಿ ಮತ್ತು carrot ಬಹಳಷ್ಟು ಬರ್ತಾ ಇದೆ. ಹಾಗಿದ್ರೆ ಬನ್ನಿ ಈ ಮೂಲಂಗಿ ಮತ್ತು carrot ಮಿಕ್ಸ್ ಉಪ್ಪಿನಕಾಯಿಯನ್ನು ಮಾಡೋದು ಹೇಗೆ ಅಂತ ನೋಡೋಣ. ಇಲ್ಲಿ ನೋಡಿ, ನಾನು ಎಲ್ಲ ಮೂಲಂಗಿ, carrot, ಹಸಿಮೆಣಸಿನ್ಕಾಯಿ ಮತ್ತು ಹಸಿ ಶುಂಠಿ ಇದೆಲ್ಲ ತೊಳೆದು ಕ್ಲೀನಾಗಿ ನಾವು ಒಣ ಬಟ್ಟೆಯಿಂದ ಒರೆಸಿ ತಗೋಬೇಕು. ನೀರಿನ ಅಂಶ ಏನೂ ಇರಬಾರ್ದು. ಮೆಣಸಿನ್ಕಾಯಿ ಮಾತ್ರ ನಾವು ತೊಟ್ಟು ತೆಗೆದು ತೊಟ್ಟಿನ ಸಮೇತನೇ ತೊಳಿಬೇಕು. ನಂತರ ಒರೆಸಿ ಆದ ನಂತರ ನಾವು ತೊಟ್ಟು ತೆಗಿಬೇಕು. ನಾವು ತೊಟ್ಟು ತೆಗೆದು ನೀರಿನಲ್ಲಿ ಹಾಕಿದ್ವಿ ಅಂದರೆ ಅದು ಇಲ್ಲಿಂದ ತೊಟ್ಟು ತೆಗೆದಿರ್ತೀವಲ್ಲ, ಅಲ್ಲಿಂದ ನೀರು ಹೋಗೋ ಚಾನ್ಸಸ್ ಇರುತ್ತೆ ಮತ್ತು ಉಪ್ಪಿನಕಾಯಿನೂ ಕೂಡ ಹಾಳಾಗುತ್ತೆ. ಈಗ ಈ ರೀತಿಯಾಗಿ ಒಂದೂವರೆ ಇಂಚಿನಷ್ಟು ಈ ರೀತಿಯ ನಾವು ಚಿಕ್ಕ ಚಿಕ್ಕ ಪೀಸ್ಗಳನ್ನು ಮಾಡಿಕೊಂಡು, ನಾವು ಸ್ವಲ್ಪ ದಪ್ಪನೂ ಅಲ್ಲ ತೆಳ್ಳಗನೆಯೂ ಅಲ್ಲ, ಸ್ವಲ್ಪ ಮೀಡಿಯಮ್ ಸೈಜ್ನಲ್ಲಿ. ಈಗ ನೋಡಿ, ಇಲ್ಲಿ ಈ ರೀತಿಯಾಗಿ ಚಿಕ್ಕ ಚಿಕ್ಕ ಪೀಸ್ಗಳನ್ನು ಮಾಡಿ ಇಟ್ಕೋಬೇಕು. ಈಗ ನೋಡಿ, ಇಲ್ಲಿ carrot, ಮೂಲಂಗಿ, ಹಸಿ ಶುಂಠಿ, ಹಸಿಮೆಣಸಿನ್ಕಾಯಿ ಎಲ್ಲನೂ ಈ ರೀತಿಯಾಗಿ ನಾನು ಕಟ್ ಮಾಡಿ ತೊಗೊಂಡಿದ್ದೀನಿ. ಹಸಿಮೆಣಸಿನ್ಕಾಯಿನ ಮಧ್ಯದಿಂದ ಸೀಳಿ ಮಧ್ಯದಿಂದ ಕಟ್ ಮಾಡಿಕೊಂಡು ತೊಗೊಂಡಿದ್ದೀನಿ. ಇವಾಗ ಇಲ್ಲಿ ಇದು ರೆಡಿಯಾಗಿದೆ. ಈಗ ಗಜ್ಜರಿ ಮತ್ತು ಕ್ಯಾರೆಟನ್ನು ಸ್ವಲ್ಪನೇ ನಾವು ಬೇಯಿಸ್ಕೋಬೇಕು. ಈಗ ಬೇಯಿಸ್ಕೊಳ್ಳಿಕ್ಕೆ ನಾನು ಗ್ಯಾಸ್ ಮೇಲೆ ನೀರು ಇಟ್ಕೊಂಡಿದ್ದೀನಿ. ನೀರು ಬಿಸಿಯಾಗಿದೆ. ಇದರಲ್ಲಿ ಅರ್ಧ ಟೀ ಸ್ಪೂನಷ್ಟು ಇಲ್ಲಿ ಉಪ್ಪು ಸೇರಿಸಿದ್ದೀನಿ. ಅಳತೆ ಮಾಡಿದರೆ carrot ಇದು ಒಂದು ಕಪ್ಪಷ್ಟು ಇದೆ, ಹಾಗೆಯೇ ಮೂಲಂಗಿನೂ ಕೂಡ ಒಂದು ಕಪ್ಪಷ್ಟು ಇದೆ ಅಳತೆಯಿಂದ. ಇದನ್ನು ನಾನು ನೀರಿನಲ್ಲಿ ಹಾಕಿ ಒಂದೇ ಒಂದು ನಿಮಿಷ ಸ್ವಲ್ಪ ನಾವು ಬಿಸಿ ಮಾಡ್ಕೋಬೇಕಷ್ಟೆ, ಬಹಳ ನೀರು ಕುದ್ ಕುದಿಸ್ಕೊಳ್ಳಿಕ್ಕೆ ಹೋಗಬೇಡಿ. ಈಗ ಗ್ಯಾಸನ್ನು ಆಫ್ ಮಾಡಿ ನಾವು ಈಗ ಒಂದು ಸಾನಿಗೆಯಲ್ಲಿ ನಾನು ಇದನ್ನು ತೆಗಿತಾ ಇದ್ದೀನಿ. ಅಂದರೆ ನೀರು ಏನಾದರೂ ಇತ್ತಂದರೆ ಅದು ಕೂಡ ಕೆಳಗಡೆ ಇಳಿದು ಹೋಗಲಿ ಅಂಥೇಳಿ. ಈಗ ಇದನ್ನು ನಾವು ಏನು ಮಾಡಬೇಕಂದ್ರೆ, ಒಂದು ಪ್ಲೇಟ್ ತೊಗೊಂಡಿದ್ದೀನಿ, ಅದರ ಮೇಲೆ ಬಟ್ಟೆ ಹಾಕಿ ಅದರ ಮೇಲೆ ನಾವೇನು ಸೋಸ್ಕೊಂಡಿದ್ದೀವಿ ಎಲ್ಲ carrot ಮತ್ತು ಮೂಲಂಗಿ, ಇದನ್ನು ಆ ಬಟ್ಟೆ ಮೇಲೆ ಹಾಕಿ ಈ ರೀತಿಯಾಗಿ ತೆಳುವಾಗಿ ಹರಡಿ ಫ್ಯಾನ್ ಕೆಳಗಡೆ ಏನಾದರೂ ಇಟ್ಕೋಬಹುದು. ಇಲ್ಲಾಂದರೆ ನಾವು ಒಂದು ಅರ್ಧ ಗಂಟೆ ನಾವು ಬಿಸಿಲಲ್ಲಿ ಅದನ್ನು ಇಟ್ಕೋಬಹುದು, ಯಾಕಂದರೆ ಮಾಯ್ಶ್ ಮಾಯ್ಶ್ಚರ್ ಇರುತ್ತೆ. ಹೀಗಾಗಿ ಇಲ್ಲಿ ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಅದರಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಧನಿಯಾ ಕಾಳು, ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ, ಅರ್ಧ ಟೇಬಲ್ ಸ್ಪೂನಷ್ಟು ಕಾಳು ಮೆಣಸು, ಒಂದೂವರೆ ಟೇಬಲ್ ಸ್ಪೂನಷ್ಟು ಇಲ್ಲಿ ಸೊಂಪು ಕಾಳು ತೊಗೊಂಡಿದ್ದೀನಿ. ಇಲ್ಲಿ ಮೆಂತ್ಯ ಕಾಳು ನಾನು ಹುರಿದು ತೊಗೊಂಡಿದ್ದೀನಿ. ಇವಾಗ ಇಲ್ಲಿ ಹುರಿತಾ ಇಲ್ಲ ನಾನು, ಅದು ಅರ್ಧ ಟೇಬಲ್ ಸ್ಪೂನಷ್ಟು ತೊಗೊಂಡಿದ್ದೀನಿ. ಈಗ ಇವಿಷ್ಟು ಚೆನ್ನಾಗಿ ನಾವು ಹುರಿಬೇಕು, ಸ್ವಲ್ಪ ಘಮ ಬರುವವರೆಗೂ ಹುರ್ಕೋಬೇಕು. ಈಗ ಹುರಿದಾದ ಮೇಲೆ ಇದು ನಾವೇನು ಮೆಂತ್ಯಕಾಳು ಇಟ್ಕೊಂಡಿದ್ದೀವಲ್ಲ ಅದನ್ನು ಇಲ್ಲಿ ಸೇರಿಸ್ತಾ ಇದ್ದೀನಿ. ಗ್ಯಾಸನ್ನು ಆಫ್ ಮಾಡಿ ಇದನ್ನು ನಾನು ಸ್ವಲ್ಪ ಹುರ್ಕೋತೀನಿ ಇವಾಗ. ಈಗ ಇದನ್ನು ಒಂದು ಪ್ಲೇಟ್ನಲ್ಲಿ ನಾನು ಇಟ್ಕೊಂಡಿದ್ದೀನಿ ತಣ್ಣಗಾಗಲಿಕ್ಕೆ. ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ, ಅದರಲ್ಲಿ ಈ ಹುರಿದಿಟ್ಕೊಂಡಿರುವಂಥ ಮಸಾಲೆಯನ್ನು ಹಾಕಿ ನಾವು ತರಿತರಿಯಾಗಿ ಪೌಡ್ರ್ ಮಾಡ್ಕೋಬೇಕು. ಇವಾಗ ಇಲ್ಲಿ ನೀವು ನೋಡ್ಬೋದು, ತರಿತರಿಯಾಗಿ ನಾನು ಪೌಡ್ರ್ ಮಾಡ್ಕೊಂಡಿದ್ದೀನಿ. ಈಗ ಇದರಲ್ಲಿ ಸಾಸಿವೆ ಒಂದು ಟೇಬಲ್ ಸ್ಪೂನಷ್ಟು, ಸಾಸಿವೆ ಬೇಳೆ ಒಂದು ಟೇಬಲ್ ಸ್ಪೂನಷ್ಟು. ಸಾಸಿವೆ ಬೇಳೆ ನಿಮ್ಮ ಹತ್ರ ಇಲ್ಲ ಅಂದರೆ ಸಾಸಿವೆನೂ ಕೂಡ ಎರಡು ಟೇಬಲ್ ಸ್ಪೂನಷ್ಟು ನೀವು ಇಲ್ಲಿ ಸೇರಿಸಿ ಈ ರೀತಿಯಾಗಿ ಪುಡಿ ಮಾಡ್ಕೋಬೇಕು. ಇವಾಗ ನೋಡಿ, ಇಲ್ಲಿ ನಾನು ಹತ್ತಿರದಿಂದ ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ಪೌಡರ್ ಮಾಡಿಕೊಂಡ್ರೆ ಸಾಕು.
ಇಲ್ಲಿ ನಾನು ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಆ ಪಾತ್ರೆಯಲ್ಲಿ ಕಾಲು ಬೌಲಷ್ಟು ನಾನು ಇಲ್ಲಿ ಎಣ್ಣೆಯನ್ನು ಸೇರಿಸಿದ್ದೀನಿ. ನೀವು ಸಾಸಿವೆ ಎಣ್ಣೆ ಇದ್ದರೆ ಸಾಸಿವೆ ಎಣ್ಣೆ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ ಸಾಸಿವೆ ಎಣ್ಣೆಯಿಂದ. ಹಾಕಿ ಇದನ್ನು ಸ್ವಲ್ಪ ಬಿಸಿ ಮಾಡ್ಕೋಬೇಕು ನಾವು ಎಣ್ಣೆ. ಹಾಗೆ ಈಗೀಗ ಇಲ್ಲಿ ಎಣ್ಣೆ ತಣ್ಣಗಾಗಿದೆ. ತಣ್ಣಗೆ ಪೂರ್ತಿ ತಣ್ಣಗಾಗಲಿಕ್ಕೆ ಕೊಡಬಾರ್ದು, ಸ್ವಲ್ಪ ಬೆಚ್ಚಗಿರುವಾಗಲೇ ಇದರಲ್ಲಿ ನಾನು ಕಾಲು ಟೀ ಸ್ಪೂನಷ್ಟು ಹಿಂಗು, ಒಂದು ಟೇಬಲ್ ಸ್ಪೂನಷ್ಟು ಕಾಶ್ಮೀರಿ ಕೆಂಪು ಮೆಣಸಿನ್ಕಾಯಿ ಖಾರದ ಪುಡಿಯನ್ನು ಸೇರಿಸಿದ್ದೀನಿ. ಹಾಗೆಯೇ ಕಾಲು ಟೀ ಸ್ಪೂನಷ್ಟು ಅರಿಶಿನವನ್ನು ಸೇರಿಸಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಮಾಡೋದ್ರಿಂದ ಉಪ್ಪಿನಕಾಯಿಗೆ ಕಲರ್ ಚೆನ್ನಾಗಿ ಬರುತ್ತೆ ಮತ್ತು ಘಮನೂ ಕೂಡ ಚೆನ್ನಾಗಿ ಬರುತ್ತೆ. ಹಿಂಗು ಮತ್ತು ಸೊಂಪು ಕಾಳು ಹಾಕಿರೋದ್ರಿಂದನೂ ಕೂಡ ಈ ಉಪ್ಪಿನಕಾಯಿಗೆ ಘಮ ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಈಗ ಈ ಮಸಾಲೆಯನ್ನು ರುಬ್ಕೊಂಡಿದ್ದೀವಲ್ಲ, ಆ ಮಸಾಲೆಯನ್ನು ಇಲ್ಲಿ ಸೇರಿಸಿದ್ದೀನಿ. ಈ ಮಸಾಲೆ ಸೇರಿಸಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಇದು ತಣ್ಣಗಾಗಲಿಕ್ಕೆ ಬಿಡಬೇಕು. ಬಿಸಿ ಬಿಸಿ ಇರುವಾಗಲೇ ನಾವು ಮಿಕ್ಸ್ ಮಾಡಬಾರ್ದು, ಪೂರ್ತಿ ತಣ್ಣಗಾಗಬೇಕು. ತಣ್ಣಗಾದ ನಂತರ ನಾವು ಇದನ್ನು ಉಪ್ಪಿನಕಾಯಿಗೆ ಸೇರಿಸ್ಕೋಬೇಕು. carrot ಮತ್ತು ಮೂಲಂಗಿ ನಾನು ಅರ್ಧ ಗಂಟೆ ಬಿಸಿಲಿಗೆ ಇಟ್ಟು ಇದನ್ನು ತೊಗೊಂಡಿದ್ದೀನಿ. ಅರ್ಧ ಗಂಟೆಗಿಂತ ಹೆಚ್ಚು ಕೂಡ ಇಟ್ಕೋಬಹುದು ನೀವು, ಇಲ್ಲಾಂದರೆ ಫ್ಯಾನ್ ಕೆಳಗಡೆ ಬೇಕಾದರೂ ಇಟ್ಟು ತೊಗೋಬಹುದು. ಇದರಲ್ಲಿ ಈಗ carrot ಮತ್ತು ಮೂಲಂಗಿಯನ್ನು ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ಹಸಿ ಶುಂಠಿಯಲ್ಲಿ ಅರ್ಧ ಬೌಲಷ್ಟು ಇದೆ. ಹಾಗೆಯೇ ಹಸಿಮೆಣಸಿನ್ಕಾಯಿನೂ ಕೂಡ ಅರ್ಧ ಬೌಲಷ್ಟು ಇದೆ. ನೀವು ಬೌಲ್ ಲೆಕ್ಕದಲ್ಲಿ ತೊಗೋಬೇಕಂದ್ರೆ ಇಷ್ಟು ತೊಗೋಬಹುದು. ಈಗ ಇಲ್ಲಿ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಎರಡು ಟೇಬಲ್ ಸ್ಪೂನಷ್ಟು vinegar ಸೇರಿಸ್ಕೊಳ್ತಾ ಇದ್ದೀನಿ. ನಿಂಬೆಹಣ್ಣನ್ನು ಕೂಡ ಸೇರಿಸ್ಕೋಬಹುದು. ನಿಂಬೆಹಣ್ಣು ಹಾಕಿದಾಗ ನಮಗೆ ಸ್ವಲ್ಪ ಕಹಿ ಅನ್ನಿಸಬಹುದು. ಹಾಗೆಯೇ ನನಗೆ ಇಲ್ಲಿ ಸ್ವಲ್ಪ ಉಪ್ಪು ಕಡಿಮೆ ಅನ್ನಿಸ್ತು, ಅದಕ್ಕೆ ನಾನು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇಲ್ಲಿ ನಾನು ಒಂದು ಗಾಜಿನ ಬಾಟಲನ್ನ ತೊಗೊಂಡಿದ್ದೀನಿ. ಇದು ಡ್ರೈ ಆಗಿಯೇ ಇರಬೇಕು, ತಂಪು ಇರಬಾರ್ದು, ನೀರಿನ ಅಂಶ ಏನೂ ಇರಬಾರ್ದು. ಆ ರೀತಿ ಇದ್ದರೆ uppinakayi ಹಾಳಾಗಲ್ಲ. ಪ್ಲಾಸ್ಟಿಕ್ ಬಾಟಲನ್ನು ಆದಷ್ಟು ಅವಾಯ್ಡ್ ಮಾಡಿ, ಯಾಕೆಂದರೆ ಅದು ನಮ್ಮ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಗಾಜಿನ ಬಾಟಲ್ನಲ್ಲಿಯೇ ಈ ರೀತಿಯಾಗಿ ಉಪ್ಪಿನಕಾಯಿಯನ್ನು ಸ್ಟೋರ್ ಮಾಡಿ ಇಟ್ಕೊಂಡ್ರೆ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು. ಎಲ್ಲರಿಗೂ ಧನ್ಯವಾದಗಳು.